ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ.
ಕೊಳ್ಳೇಗಾಲ ಮಾಜಿ ಶಾಸಕರಾದ ಜಿ ಎನ್ ನಂಜುಂಡಸ್ವಾಮಿ ಅವರಿಗೆ ಅರವತ್ತ್ಮೂರನೇ ಹುಟ್ಟುಹಬ್ಬದ ಸಂಭ್ರಮ.
ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಅವರು ಪ್ರ ಪ್ರಥಮ ಬಾರಿಗೆ ಕೊಳ್ಳೇಗಾಲ ನಿವಾಸಕ್ಕೆ ಬಂದಿದ್ದಾಗ ಅವರನ್ನು ಭೇಟಿ ಮಾಡಿ ಮಾತಾಡಬೇಕು ಮತ್ತು ಅವರಿಗೆ ಶುಭ ಹಾರೈಸೋಣ ಅಂತ ಹೇಳಿ ಅವರ ಬೆಂಬಲಿಗರು, ಮುಖಂಡರುಗಳು, ಅನೇಕ ಬೆಂಬಲಿಗರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಅವರಿಗೆ ಬಂದು ಶುಭ ಹಾರೈಸ್ತಾ ಇದ್ದರು. ಹುಟ್ಟುಹಬ್ಬದ ಸಂಭ್ರಮ ನಡೀತಿತ್ತು. ಹಾಗಾಗಿ ವೀಕ್ಷಕರ ಪರವಾಗಿ, ಅವರ ಬೆಂಬಲಿಗರ ಪರವಾಗಿ, ಅವರ ಮುಖಂಡರ ಪರವಾಗಿ ಮೂಡಲಧ್ವನಿ ಖುದ್ದಾಗಿ ಅವರ ನಿವಾಸಕ್ಕೆ ತೆರಳಿ, ಆ ಕೊಳ್ಳೇಗಾಲ ನಿವಾಸಕ್ಕೆ ತೆರಳಿ ಅವರನ್ನು ಮಾತುಕತೆ ನಡೆಸಿ ಮಾತಾಡಿದಂಥ ವಿವರ ಮತ್ತು ಶುಭ ಹಾರೈಸಿದ ವಿವರ ಇಲ್ಲಿದೆ ನೋಡಿ. ಸರ್ ನಮಸ್ಕಾರ.
ಹಾಂ ನಮಸ್ಕಾರ.
ಸರ್, ತಾವು ಒಂದು ಕಹಿ ಘಟನೆ, ಅಪಘಾತ, ಚುನಾವಣೆ ಆಯಿತು, ಚುನಾವಣೆಯಲ್ಲಿ ಓಡಾಡೋದ ಮೇಲೆ ತಾವು ಒಂದು ಸಣ್ಣ ಅಪಘಾತ, ಆ ಅಪಘಾತದಲ್ಲಿ ತಾವು ಅದೃಷ್ಟವಶಾತ್, ದೈವವಶಾತ್ ತಾವು ಆರೋಗ್ಯವಾಗಿ ಬಂದಿದ್ದೀರಿ. ತಮ್ಮನ್ನು ಮೊದಲ ಬಾರಿಗೆ ಭೇಟಿ ಮಾಡ್ತಾ ಇದ್ದೀನಿ. ದೇವರು ನಿಮಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ. ಪ್ರಮುಖವಾಗಿ ಇವತ್ತು ತಮ್ಮ ಹುಟ್ಟುಹಬ್ಬ, ಅರವತ್ತ್ಮೂರನೇ ಹುಟ್ಟುಹಬ್ಬ, ನಿಮ್ಮ ಬೆಂಬಲಿಗರು ಮುಖಂಡರುಗಳು ಎಲ್ಲ ಬಂದು ಶುಭ ಹಾರೈಸ್ತಾ ಇದ್ದಾರೆ. ಎಲ್ರಿಗೂ ಏನು ಅಂದರೆ ಈ ನಿಮ್ಮ ನೇರವಾಗಿ ಎಷ್ಟೋ ಜನಕ್ಕೆ ಬರೋಕ್ಕಾಗಲಿಲ್ಲ, ಫೋನ್ ಮಾಡೋಕ್ಕಾಗಲಿಲ್ಲ ಅನ್ನೋ ಬೇಸರಗಳಿರುತ್ತೆ ಸರ್. ಅವರಿಗೆಲ್ಲ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ನಿಮ್ಮ ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂತ ಭಾಳಷ್ಟು ಜನ ಪ್ರಯತ್ನ ಮಾಡಿದ್ದಾರೆ.
ತಮ್ಮ ವಾಹಿನಿಯ ಮೂಲಕ ನಾನು ನನ್ನ ವಿಶ್ವಾಸಿಗಳಿಗೆ, ನನ್ನ ಮುಖಂಡರ ಜೊತೆಗೆ, ನನ್ನ ಅಭಿಮಾನಿಗಳ ಜೊತೆಗೆ ನಾನು ಅನೇಕ ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಂಡಂಥ ಮೊದಲನೇ ಬಾರಿಗೆ ನಿಮ್ಮ ಮೂಡಲ ಧ್ವನಿಯ ಸುದ್ದಿ ಮಹಾಯುದ್ಯಮದ ವಾಹಿನಿಗೆ ಶುಭಾಶಯಗಳನ್ನು, ಧನ್ಯವಾದಗಳನ್ನು ಕೋರ್ತಾ, ಇವತ್ತು ನನ್ನ ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ಅನಿರೀಕ್ಷಿತವಾಗಿ ಇವತ್ತು ನಾನು ಕೊಳ್ಳೇಗಾಲಕ್ಕೆ ಬರೋ ಪರಿಸ್ಥಿತಿ. ಆದರೂ ಹುಟ್ಟುಹಬ್ಬ ಅನ್ನೋ ಕಾರಣಕ್ಕೆ ನಾನು ನನ್ನ ಕುಟುಂಬದವ್ರ ಜೊತೆ, ನನ್ನ ವಿಶ್ವಾಸಿಗಳು, ನನ್ನ ಮುಖಂಡರು, ಅಭಿಮಾನಿಗಳ ಆಶೀರ್ವಾದ, ಮಾರ್ಗದರ್ಶನ ಇಷ್ಟು ವರ್ಷವೂ ಕೂಡ ತಗೊಳ್ತಿದ್ದೆ, ಈ ವರ್ಷ ಕೂಡ ಅದು ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಬಂದೆ. ಆದರೂ ನಾನು ನಿರೀಕ್ಷೆ ಇಲ್ಲದ ರೀತಿಯಲ್ಲಿ ಇವತ್ತು ಅನೇಕ ನನ್ನ ಮುಖಂಡರು, ಅಭಿಮಾನಿಗಳು ಬಂದು ನನಗೆ ಶುಭವನ್ನು, ಯಶಸ್ಸನ್ನು ಕೋರಿದ್ದಾರೆ. ಹಾಗಾಗಿ ಅವರಿಗೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಯಾರೆಲ್ಲ ನನ್ನ ಅಭಿಮಾನಿಗಳು, ವಿಶ್ವಾಸಿಗಳು ನನಗೆ ಯಶಸ್ಸನ್ನು ಕೋರಿದಾರೋ ಅವರಿಗೆಲ್ಲರಿಗೂ ಕೂಡ ನಿಮ್ಮ ವಾಹಿನಿ ಮೂಲಕ ನಾನು ಅಪಾರ ಅಪಾರವಾದಂಥ ಅಭಿನಂದನೆಗಳು, ಧನ್ಯವಾದಗಳನ್ನು ಅವರಿಗೆ ಅರ್ಪಣೆ ಮಾಡ್ತಾ, ನಾನು ಕಳೆದ ಒಂದು ತಿಂಗಳ ಹಿಂದೆ ನಾನು ಪ್ರಯಾಣದಲ್ಲಿ ಹೋಗುವ ಸಂದರ್ಭದಲ್ಲಿ ನನಗೆ ರಸ್ತೆ ಅಪಘಾತ ಆಯಿತು. ಸುದೈವ ನಾನು ಆ ಸನ್ನಿವೇಶ ನೋಡಿದ್ರೆ ನಂಜುಂಡಸ್ವಾಮಿ ಮತ್ತೊಮ್ಮೆ ಸಿಗಲಾರ ಅನ್ನೋ ದಿಕ್ಕಿನಲ್ಲಿ ಆವತ್ತಿನ ವಾತಾವರಣ ಇತ್ತು. ಆದರೆ ಭಗವಂತನ ಆಶೀರ್ವಾದ, ನನ್ನೆಲ್ಲ ಮುಖಂಡರ ಮಾರ್ಗದರ್ಶನ, ಅವರ ಒಂದು ದೇವರ ಒಂದು ಪ್ರಾರ್ಥನೆ, ಅವರ ಮೊರೆ ಮೂಲಕ ನನಗೆ ಈ ಒಂದು ಮತ್ತೊಮ್ಮೆ ನನ್ನ ಮುಖಂಡರು, ನನ್ನ ಅಭಿಮಾನಿಗಳು, ನನ್ನ ವಿಶ್ವಾಸಿಗಳ ಜೊತೆಗೆ ನೋಡುವಂಥ, ಅವರ ಜೊತೆಗೆ ಬೆರೆಯುವಂಥ ಅವಕಾಶಗಳನ್ನು ಭಗವಂತ ಮಲೆ ಮಹದೇಶ್ವರ ನನ್ನ ಕುಲದೇವರು ನನಗೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನನ್ನೆಲ್ಲ ದೈವಾನು ದೇವತೆಗಳಿಗೆ ಮತ್ತು ನನ್ನ ಅಭಿಮಾನಿ ಮುಖಂಡರು, ವಿಶ್ವಾಸಿಗಳು ಯಾರೆಲ್ಲ ನನಗೆ ಶುಭವನ್ನು, ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿದರು ಅವ್ರಿಗೆಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ, ಇವತ್ತು ನಾವು ಲೋಕಸಭಾ ಚುನಾವಣೆಯ ಸನ್ನಿವೇಶದಲ್ಲಿ ನಾನು ಇಡೀ ಲೋಕಸಭಾ ಕ್ಷೇತ್ರ ಉದ್ದಗಲಕ್ಕೆ ಓಡಾಟವನ್ನು ಮಾಡಿದ್ದೆ. ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಉದ್ದಗಲಕ್ಕೆ ಎಂಟೂ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಉತ್ತಮವಾದಂಥ ಮತದಾರರು ಉತ್ತಮ ಅಭಿಪ್ರಾಯ ಮತ್ತು ಅವರ ಆಶೀರ್ವಾದವನ್ನು ನಮ್ಮ ಅಭ್ಯರ್ಥಿಗೆ ಮಾಡಿ ಈ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು ಮೂವತ್ತು ವರ್ಷಗಳ ನೆನಪಾಗುವಂಥ ಒಂದು ಉತ್ತಮವಾದಂಥ ಒ- ಒಳ್ಳೆಯ ಮತವನ್ನು ಕೊಡೋದ್ರ ಮೂಲಕ ಒಂದು ಲಕ್ಷದ ಎಂಬತ್ತಾರು ಸಾವಿರ ಅಧಿಕ ಮತಗಳಿಂದ ಗೆಲುವಿಗೆ ಕಾರಣಕರ್ತರಾಗಿದ್ದಾರೆ. ಹಾಗಾಗಿ ಎಂಟು ನನ್ನ ಲೋ- ಚಾಮರಾಜನಗರ ಲೋಕಸಭಾ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನನ್ನ ಎಮ್ ಎಲ್ ಎಗಳು, ಮಾಜಿ ಎಮ್ ಎಲ್ ಎಗಳು, ನನ್ನೆಲ್ಲ ಪಕ್ಷದ ಪದಾಧಿಕಾರಿಗಳು, ಅಧ್ಯಕ್ಷರು, ಮುಖಂಡರುಗಳು, ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ವಿಶ್ವಾಸದಲ್ಲಿ, ಸರ್ಕಾರದ ವಿಶ್ವಾಸದಲ್ಲಿ ಯಾರೆಲ್ಲ ನಮ್ಮ ಪಕ್ಷಕ್ಕೆ ಒಳ್ಳೆಯದಾಗಬೇಕು ಅಂತ ಬಯಸಿದ್ರು, ಹಾಗಾಗಿ ನಮ್ಮ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಗೌರವಾನ್ವಿತ ಮಲ್ಲಿಕಾರ್ಜುನ ಖರ್ಗೆ ಅವರ ಆಶೀರ್ವಾದದಲ್ಲಿ ಜನ ನಮಗೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಅತ್ಯಧಿಕ ಮತಗಳನ್ನು ಕೊಡೋದ್ರ ಮೂಲಕ ಮತ್ತೊಮ್ಮೆ ಹಿಂದಿನ ಏನು ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರು ಗೆಲ್ತಾ ಇದ್ರು, ಅದೇ ಹಾದಿಯಲ್ಲಿ ಇವತ್ತು ಅಷ್ಟೊಂದು ಅಧಿಕ ಮತಗಳನ್ನು ಕೊಟ್ಟು ಅವರ ಸೇವೆ ಮಾಡ್ತಕ್ಕಂಥ ಸೌಭಾಗ್ಯನ ಒದಗಿಸಿಕೊಟ್ಟಿದ್ದಾರೆ. ಹಾಗಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದಂಥ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೆಲುವಿಗೆ ಸಹಾಯ ಮಾಡಿದಂಥ ನನ್ನೆಲ್ಲ ಮತದಾರರುಗಳು ಕೂಡ ಆಭಾರಿಯಾಗಿದ್ದೇನೆ. ಅವ್ರಿಗೆಲ್ಲರೂ ಕೂಡ ನನ್ನ ತುಂಬ ತುಂಬದ ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತಾ, ನಾವು ಯಾವಾಗಲೂ ಕೂಡ ಆ, ಸರಳ ಸಜ್ಜನಿಕೆ ಮತ್ತು ಸರ್ಕಾರದ ವಿಚಾರಗಳನ್ನು ಜನರಿಗೆ ತಲುಪಿಸೋದ್ರ ಮೂಲಕ ಮುಂದಿನ ಯಾವುದೇ ಸಂಘಟನೆಗಳಾಗಲಿ, ಯಾವುದೇ ಚುನಾವಣೆಗಳಾಗಲಿ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ಸಿಗೆ ಒಂದು ಶಕ್ತಿ ತುಂಬುವಂಥ ಕ್ಷೇತ್ರವಾಗಿದೆ. ಹಾಗಾಗಿ ಇದು ಏನು ಇಷ್ಟು ಮತಗಳು ಬಂದಿದೆಯೋ ಇದನ್ನು ಉಳಿಸ್ಕೊಳ್ಳೋ ದಿಕ್ಕಿನಲ್ಲಿ, ಇನ್ನೂ ಅದನ್ನು ದ್ವಿಗುಣಗೊಳಿಸ್ಕೊಳ್ಳೋ ದಿಕ್ಕಿನಲ್ಲಿ ನಮ್ಮ ಮುಖಂಡರು, ಕಾರ್ಯಕರ್ತರು ನನ್ನ ಹಾದಿಯಾಗಿ ನಾವೆಲ್ಲರೂ ಕೂಡ ಸಮಾಜಮುಖಿಯಾಗಿ ಕೆಲಸ ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಆ ದಿಕ್ಕಿನಲ್ಲಿ ಏನು ಮತದಾರರು ಇಡೀ ದೇಶದಲ್ಲಿ ಒಂದು ಉತ್ತಮವಾದಂಥ ಫಲಿತಾಂಶವನ್ನು ಕೊಡೋ ದಿಕ್ಕಿನಲ್ಲಿ ಒಂದು ಪ್ರಯತ್ನ ಸಾಗಿದೆ. ಹಾಗಾಗಿ ದೇಶದಲ್ಲಿ ಒಂದು ಬದಲಾವಣೆಯ ಪರ್ವದ ಅಲೆಯಲ್ಲಿ ಒಂದು ಉತ್ತಮವಾದಂಥ ಯಾರು ನಿರೀಕ್ಷೆ ಇಲ್ಲದ ದಿಕ್ಕಿನಲ್ಲಿ ಇವತ್ತು ದೇಶದಲ್ಲೂ ಕೂಡ ಒಂದು ಉತ್ತಮ ಫಲಿತಾಂಶ ಬಂದಿದೆ. ಹಾಗಾಗಿ ದೇಶದಲ್ಲೂ ಕೂಡ ಮತದಾರರು ಒಂದು ಪರಿವರ್ತನೆ, ಒಂದು ಬದಲಾವಣೆಯ ಗಾಳಿಯಲ್ಲಿ ಇವತ್ತು ದೇಶದ ಉದ್ದಗಲಕ್ಕೆ ಒಂದು ಉತ್ತಮ ವಾತಾವರಣ ಇದೆ. ಆದರೂ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಐತಿಹಾಸಿಕವಾದಂಥ ಒಂದು ಪ್ರಧಾನಮಂತ್ರಿ ಹುದ್ದೆಯನ್ನು ಅವರು ಬಯಸ್ಕೊಳ್ತಕ್ಕಂಥ ಸನ್ನಿವೇಶ ಹತ್ತಿರದಲ್ಲಿದೆ. ಹಾಗಾಗಿ ದೇಶದಲ್ಲಿ ಏನು ಹಿಂದೆ ಆ, ಸನ್ಮಾನ್ಯ ಪಂಡಿತ್ ಜವಾಹರ್ ಜವಾಹರ್ಲಾಲ್ ನೆಹರು ಅವರ ಹಾದಿಯಲ್ಲಿ ಏನು ಮೂರನೇ ಬಾರಿಗೆ ದೇಶದಲ್ಲಿ ಪ್ರಧಾನಮಂತ್ರಿ ಆಗಬೇಕು ಅಂತ ಆಶಯಗಳಿತ್ತು.
ಅವ್ರಿಗೆಲ್ಲೋ ಒಂದು ಕೊನೆಯ ಗಳಿಗೆನಲ್ಲಿ ಆ ಒಂದು ಅವಕಾಶಗಳು ಸಿಕ್ಕಿದೆ. ಹಾಗಾಗಿ ಅವರು ಕೂಡ ದೇಶದಲ್ಲಿ ಉತ್ತಮವಾದಂಥ ಆಡಳಿತವನ್ನು ಮಾಡಲಿ. ಕರ್ನಾಟಕ ರಾಜ್ಯದಲ್ಲಿ ಗೌರವಾನ್ವಿತ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪ ಮುಖ್ಯಮಂತ್ರಿಗಳು ಕೂಡ ಉತ್ತಮವಾದಂಥ ಆಡಳಿತ, ಒಳ್ಳೆಯ ಸರ್ಕಾರವನ್ನು ಕೊಡೋದ್ರ ಮೂಲಕ ಬಡವರಿಗೆ, ಶೋಷಿತ ಸಮಾಜದವರಿಗೆ, ಎಲ್ಲ ಕೂಲಿ ಕಾರ್ಮಿಕರಿಗೆ, ರೈತಾಪಿ ವರ್ಗದವರಿಗೆ ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯಕ್ಕೆ ಅನುಕೂಲವಾಗುವಂಥ ಉತ್ತಮ ಆಡಳಿತ ಮತ್ತು ಅವರಿಗೆ ಅನುಕೂಲವಾಗುವಂಥ ವಾತಾವರಣಗಳನ್ನು ನಮ್ಮ ಸರ್ಕಾರದವರು ಕೂಡ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮ ಮೂಲಕ ಗೌರವಾನ್ವಿತ ನಮ್ಮ ಸರ್ಕಾರದ ಎಲ್ಲ ಮಾನ್ಯ ನಾಯಕರುಗಳಿಗೆ, ಮಂತ್ರಿಗಳಿಗೆ ನಾನು ಅವರಲ್ಲಿ ಸವಿನಯವಾದಂಥ ವಿನಂತಿಗಳನ್ನು ಕೂಡ ಮಾಡ್ಕೊಳ್ತಾ, ಈ ಒಂದು ಸರ್ಕಾರ ಇನ್ನೂ ಸುಭದ್ರವಾಗಿ, ಇನ್ನೂ ಉತ್ತಮವಾದಂಥ ಆಡಳಿತವನ್ನು ಕೊಡಲಿ ಅಂತೇಳಿ ಮಲೆ ಮಹದೇಶ್ವರ ಮತ್ತು ಎಲ್ಲ ದೇವಾನು ದೇವತೆಗಳ ಆಶೀರ್ವಾದಗಳು ನಮ್ಮ ಸರ್ಕಾರಕ್ಕಿರಲಿ. ಯಾವಾಗಲೂ ನಾವು ನೀವೆಲ್ಲರೂ ಕೂಡ ಜನಪರವಾದಂಥ ಕಾಳಜಿಯನ್ನು ವಹಿಸಿಕೊಂಡು ಉತ್ತಮವಾದಂಥ ಆಡಳಿತ ಮಾಡೋಣ ಅಂತೇಳಿ ಬಯಸ್ಕೊಳ್ತಾ, ಇವತ್ತಿನ ನಾನು ಹುಟ್ಟುಹಬ್ಬದ ಶುಭ ದಿವಸ ತಾವೆಲ್ಲರೂ ಕೂಡ ಬಂದು ನನಗೆ ಒಂದು ಶುಭ ಹಾರೈಸಿದಿರಿ. ಹಾಗಾಗಿ ನಿಮ್ಮ ಮೂಲಕ, ಈ ವಾಹಿನಿಯ ಮೂಲಕ ನನ್ನ ನಾಲ್ಕಾರು ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರೂ ಕೂಡ ಆಭಾರಿಯಾಗಿದ್ದೇನೆ. ಧನ್ಯವಾದಗಳು, ನಮಸ್ಕಾರ.